ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. NDAಗೆ ಭರ್ಜರಿ ಬಲ ಕೊಟ್ಟ Narendra Modi ಈ ಒಂದು ಮಹತ್ವದ ತೀರ್ಮಾನದ ಮೂಲಕ NDA ಭಾಗವಾಗಿರುವ, ಈ ಸರ್ಕಾರದ ಆಧಾರವಾಗಿರುವಂತಹ ಪ್ರಮುಖ ನಾಯಕರಿಗೆ ಈಗ ಬಿಗ್ ಗಿಫ್ಟ್ ಕೊಡ್ತಾ ಇದ್ದಾರೆ Modi. ಅಸಲಿಗೆ ಭವಿಷ್ಯದ ಲೆಕ್ಕಾಚಾರವನ್ನು ಪಕ್ಕಾ ಮಾಡ್ಕೊಳ್ಳೋದಕ್ಕೆ ಮತ್ತು ಮಹಾರಾಷ್ಟ್ರದ ರೀತಿಯಲ್ಲಿ ಸಮಸ್ಯೆ ಯಾವ ಕಾರಣಕ್ಕೂ ಬಂದೊದಗಬಾರ್ದು ಅನ್ನೋ ಕಾರಣಕ್ಕೆ Nitish Kumar ಗೆ, ವಿಶೇಷವಾಗಿ ಈಗ Nitish Kumar ಗೆ ಸಿಗ್ತಿರುವಂತಹ ಗುಡ್ ನ್ಯೂಸ್ ಎಲೆಕ್ಷನ್ ಹೊಸ್ತಿಲಲ್ಲಿ ಬಿಹಾರ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ. ಅಕ್ಟೋಬರ್ ನವೆಂಬರ್ ಅಷ್ಟೊತ್ತಿಗೆ ಬಿಹಾರದಲ್ಲಿ ಅತ್ಯಂತ ಮಹತ್ವದ ಚುನಾವಣೆ ಆಗತ್ತೆ. ಇಲ್ಲಿ ತನಕ ಬಿಹಾರದ ಎಲೆಕ್ಷನ್ನು NDA ದಿಕ್ಕು ದೆಸೆ ಬದಲಿಸುತ್ತಾ ಅನ್ನೋದೊಂದು ಚರ್ಚೆ ಇತ್ತು. ಯಾಕಂದ್ರೆ ರಿಸಲ್ಟ್ ಮೇಲೆ Nitish Kumar ಅವರ ಮುಂದಿನ ನಡೆ ಲೆಕ್ಕಾಚಾರ ನಿಂತಿದೆ ಅನ್ನೋ ರೀತಿಯಲ್ಲಿ ಮಧ್ಯದಲ್ಲಿ ಒಂದಿಷ್ಟು ಸಮಸ್ಯೆಗಳು ಬಂದು BJP ಮತ್ತು JDU ನಡುವೆ ಓಪನ್ ಆಗಿ ಬಿಹಾರ ಅಂದ್ರೆ ನಿತೀಶ್ ಮಾತ್ರ ಅನ್ನೋ ರೀತಿಯಲ್ಲಿ ಪ್ರಚಾರಗಳಾಗಿತ್ತು ಮತ್ತು JDUಗೆ ಠಕ್ಕರ್ ಕೊಡೋ ರೀತಿಯಲ್ಲಿ BJP ಟಾಂಗ್ ಕೊಟ್ಟಿದ್ದು, ಇಂಥದ್ದೆಲ್ಲ ನಡೀತಾ ಇತ್ತು ಜಟಾಪಟಿ. ಆದ್ರೀಗ Modi Amithshah ಬಿಹಾರದ BJP ನಾಯಕರಿಗೆ ಒಂದು ಬಿಗ್ ಮೆಸೇಜ್ ಕೊಡ್ತಾ ಇದ್ದಾರೆ. ಅತಿ ದೊಡ್ಡ ತೀರ್ಮಾನವನ್ನು ಮಾಡಿರೋದು, ಮಹಾರಾಷ್ಟ್ರ ಮಾಡೆಲ್ ಬಿಹಾರಕ್ಕೆ ಬರಲ್ಲ ಅಂತ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಶಿಂಧೆ CM ಆಗಿದ್ರು, ಅವರನ್ನು ಕೆಳಗಿಳಿಸಿ ಫಡ್ನವೀಸ್ ಅವ್ರನ್ನ ಈಗ CM ಮಾಡಲಾಯಿತು. ಮೈತ್ರಿ ಮುಂದುವರಿತಿದೆ, ಆದ್ರೆ ಶಿಂಧೆಗೆ ಪಟ್ಟ ಮುಂದುವರಿಯಲಿಲ್ಲ ಅಲ್ವಾ? ಆ ರೀತಿ ಸಮಸ್ಯೆ ಬಿಹಾರದಲ್ಲಿ ಬಂದೊದಗಲ್ಲ ನಿತೀಶ್ಗೆ ಅನ್ನೋದನ್ನ ಎಲೆಕ್ಷನ್ಗೂ ಮೊದಲೇ ಘೋಷಣೆ ಮಾಡಿದ್ದಾರೆ. ಪಕ್ಷದ ಒಳಗಡೆ ಅಂದ್ರೆ ಆ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ Modi ಶಾ. ಎಷ್ಟು ಸೀಟ್ ಆದ್ರೂ ಬರಲಿ, JDUಗೆ ಎಷ್ಟು ಬರುತ್ತೆ BJPಗೆ ಎಷ್ಟು ಬರುತ್ತೆ ಅನ್ನೋದು ಇಂಪಾರ್ಟೆಂಟೇ ಅಲ್ಲ. NDA ಅಲ್ಲಿ ಗೆಲುವು ಸಾಧಿಸಿದ್ದೇ ಹೌದಾದಲ್ಲಿ BJP ಸ್ವಂತ ಬಲದ ಮೇಲೆ ಸ್ವಂತವಾಗಿ ಅಧಿಕಾರ ಹಿಡಿಯುವಷ್ಟು ಸೀಟ್ಸ್ ಬಂದರೂ ಕೂಡ Nitish Kumar ಏ CM, ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಅಂತಿಮ ತೀರ್ಮಾನವನ್ನ ಬಿಹಾರಕ್ಕೆ ಸಂಬಂಧಪಟ್ಟಂತೆ Modi ಮಾಡಿರೋದು ಅನ್ನೋದು ಮಹತ್ವದ ಮಾಹಿತಿ ಖಚಿತ ಮೂಲಗಳಿಂದ ಬರ್ತಾ ಇರೋದು. ಹಿಂದಿನ ಚುನಾವಣೆಯಲ್ಲಿ ಆರಂಭದಲ್ಲಿ BJP JDU ಜೊತೆಗಿದ್ದಾಗಲೂ BJP ಹೆಚ್ಚು ಗೆದ್ರೂ ಕೂಡ Nitish Kumar ಅವ್ರಿಗೆ ಬಿಟ್ಕೊಡ್ಲಾಗಿತ್ತು. ಆಮೇಲೆ ಆಪರೇಷನ್ನು ಮತ್ತೊಂದು ಲಾಲು ಜೊತೆಗೆ ಹೋದ್ರು, ಮತ್ತೆ ವಾಪಸ್ ಬಂದ್ರು, ಇಂಥದ್ದೆಲ್ಲ ಆಯ್ತು. ಬಿಹಾರದಲ್ಲಿ ದೊಡ್ಡ ಬೆಳವಣಿಗೆ. ಕಡೆ ಕ್ಷಣದಲ್ಲಿ 24ರ ಚುನಾವಣೆ ಟೈಮಲ್ಲಿ BJP ಸೇರ್ಕೊಂಡಿದ್ದು Nitish Kumar ಅವ್ರಿಗೂ ಅನುಕೂಲ ಆಯಿತು, BJPಗೂ ಅನುಕೂಲ ಆಯಿತು. ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬೇರೆ ಬಂದ ಕಾರಣದಿಂದ BJPಗೆ ಹೊರಗಿಂದ ಬಲ ಬೇಕಿತ್ತಲ್ಲ, ಹಾಗಾಗಿ ಈಗ ಮತ್ತೆ ಘರ್ಷಣೆ, ಮತ್ತೆ ಚುನಾವಣೆ ಬರೋ ಅಷ್ಟೊತ್ತಿಗೆ ಸಮಸ್ಯೆ ತಂದಿಡ್ತಾರ ನಿತೀಶ್, ಮತ್ತೆ ಪಲ್ಟಿ ಹೊಡಿತಾರ ಅನ್ನುವಂಥದ್ದೊಂದು ಚರ್ಚೆ ಜಾರಿಯಲ್ಲಿತ್ತು ಅಂತ ಬೆಳವಣಿಗೆಗಳಾಗ್ತಾ ಇದ್ವು. ಆದ್ರೆ ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕಿದ್ದಾರೆ ಖುದ್ದು Modi.
ಮಹಾರಾಷ್ಟ್ರದಲ್ಲಾದಂಗಾಗಲ್ಲ, ಶಿಂಧೆ ಬೇರೆ Nitish Kumar ಬೇರೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಆ ಮೆಸೇಜನ್ನು ಪಾಸ್ ಮಾಡುವ ಮೂಲಕ. ಸೊ BJP ಎಷ್ಟೇ ಸೀಟ್ಸ್ ಗೆಲ್ಲಿ, JDU ಎಷ್ಟೇ ಕುಸಿತ ಹೊಂದಲಿ, ಏನ್ ಬೇಕಾದರೂ ಆಗಲಿ, ರಿಸಲ್ಟ್ ಹೇಗಾದರೂ ಇರಬಹುದು, ಆದ್ರೆ ನಾವು ಇನ್ನಾದ್ರೆ Nitish Kumar CM ಅನ್ನೋದನ್ನ ಖಚಿತಪಡಿಸ್ತಿದ್ದಾರೆ. ಮತ್ತೊಂದು ಕಂತಿನ ಕಿಸಾನ್ ಸಮ್ಮಾನ್ ನಿಧಿಯನ್ನ ಅಲ್ಲಿ ರಿಲೀಸ್ ಮಾಡಿದ್ದು 22,000 ಕೋಟಿ, ಬೇರೆ ಬೇರೆ ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದು, ಇದೆಲ್ಲ ಆಯ್ತು. ಇದ್ರ ನಡುವೆ Nitish Kumar ಅವ್ರನ್ನ ಹಾಡಿ ಹೊಗಳ್ತಾರೆ Modi, ಕೊಂಡಾಡ್ತಾರೆ Modi. Nitish Kumar ಆಡಳಿತದಲ್ಲಿ ಯಾವ ರೀತಿ ಸುಧಾರಣೆಯಾಗಿದೆ ಬಿಹಾರ ಅನ್ನೋದನ್ನ ಬಣ್ಣಿಸ್ತಾ ಭ್ರಷ್ಟಾಚಾರವನ್ನ ಮೆಟ್ಟಿ ನಿಂತಿದ್ದಾರೆ ಮುಖ್ಯಮಂತ್ರಿ Nitish Kumar ಅಂತ ಅವರಿಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಲಾಲು ಪ್ರಸಾದ್ ಯಾದವ್ ವಿರುದ್ಧ ಹೆಸರು ಹೇಳದೇನೆ ಜಂಗಲ್ ರಾಜ್ ದೊರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಕುಂಭಮೇಳದ ವಿಚಾರ, ಹಿಂದೂಗಳ ಆಚರಣೆಗೆ ಈ ರೀತಿ ವಿರೋಧವನ್ನು ವ್ಯಕ್ತಪಡಿಸುವಂಥ ಜಂಗಲ್ ರಾಜ್ ದೊರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಯಾಕಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಲಾಲು ಪ್ರಸಾದ್ ಯಾದವ್ ಅವರು ಈ ಕುಂಭಮೇಳ ಮೀನಿಂಗ್ಲೆಸ್, ಅದು ಏನು ಅರ್ಥವಿಲ್ಲದ ಆಚರಣೆ ಅಂತ ವಾಗ್ದಾಳಿ ನಡೆಸಿದ್ರು. ಮಮತಾ ಬ್ಯಾನರ್ಜಿ, ಲಾಲು ಪ್ರಸಾದ್ ಯಾದವ್, ಬೇರೆ ಬೇರೆ ನಾಯಕರುಗಳು ಕುಂಭದ ವಿರುದ್ಧ ಟೀಕಿಸಿದ್ದು ಬಹಳ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಹಿಂದೂಗಳ ಭಾವನೆಗೆ 55-56 ಕೋಟಿ ಜನ ಹೋಗಿ ಮಿಂದೆದ್ದಿದ್ದಾರೆ, ಅವ್ರ ಭಾವನೆಗೆ ಬೆಲೆ ಕೊಡಲ್ವಾ, ಬೇರೆ ಧರ್ಮದವ್ರ ಬಗ್ಗೆ ಟೀಕಿಸೋಕೆ ಧೈರ್ಯ ಇದೆಯಾ ಅಂತ ಯೋಗಿ ಆದಿತ್ಯನಾಥ್ ಸೆಷನ್ ಅಲ್ಲೇ ಗುಡುಗಿದ್ದನ್ನು ನೆನಪು ಮಾಡ್ಕೊಳ್ಬಹುದು ನಾವು. ಈಗ ಬಿಹಾರಕ್ಕೆ ಧಾವಿಸಿದ Modi ಕುಂಭಮೇಳ ಟೀಕಿಸಿದಂತಹವರ ವಿರುದ್ಧ ತೀಕ್ಷ್ಣವಾಗಿ ವಾಗ್ದಾಳಿ ನಡೆಸಿ Nitish Kumar ಕೈಯನ್ನ ಬಲಪಡಿಸಿ ಬಂದಿದ್ದಾರೆ, ಅವರ ಆಡಳಿತಕ್ಕೆ ಫುಲ್ ಮಾರ್ಕ್ಸ್ ಕೊಡುವ ಮೂಲಕ. ಸೊ ಬಿಹಾರದಲ್ಲಿ NDAಯಲ್ಲಿ ಉಂಟಾಗಿದ್ದಂಥ ಘರ್ಷಣೆಗೆ ಈಗ ಮುಲಾಮು ಹಚ್ಚಿದ Modi ಶಾ ಎಲೆಕ್ಷನ್ ಹತ್ರ ಆಗ್ತಿರೋ ಟೈಮಲ್ಲಿ ಮತ್ತೊಂದು ಗೆಲುವನ್ನ ಖಚಿತಪಡಿಸ್ಕೊಂಡ್ರ. ಹರಿಯಾಣ ಆಯ್ತು, ಮಹಾರಾಷ್ಟ್ರ ಆಯ್ತು, ಡೆಲ್ಲಿಯನ್ನೂ ಗೆದ್ದಾಯ್ತು, ಈಗ ಬಿಹಾರ ಮತ್ತೊಂದು ದೊಡ್ಡ ರಾಜ್ಯ, ಮಹಾರಾಷ್ಟ್ರದ ಬಳಿಕ ಮತ್ತೊಂದು ದೊಡ್ಡ ರಾಜ್ಯ ಮತ್ತು ಮೈತ್ರಿಗೆ ಆಧಾರವಾಗಿರುವಂತಹ ರಾಜ್ಯವೂ ಹೌದು. ಇದನ್ನ ಖಚಿತಪಡಿಸ್ಕೊಳ್ಳೋದಿಕ್ಕೆ, ಯಾವ ಸಮಸ್ಯೆಯೂ ಬಂದೊದಗದಂತೆ ಕಾಯೋದಿಕ್ಕೆ ನಿತೀಶ್ ಕುಮಾರ್ಗೆ ಎಲೆಕ್ಷನ್ಗೂ ಮೊದಲೇ ಪಟ್ಟವನ್ನು ಖಚಿತಪಡಿಸಿದ ಕಮಲ ಪಡೆ. ಈ ಲೆಕ್ಕಾಚಾರ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಶಿಂಧೆಗೆ ಸಿಡಿದೆದ್ದಿದ್ದಾರೆ, ದೇವೇಂದ್ರ ಫಡ್ನವೀಸ್ಗೂ ಶಿಂಧೆಗೂ ತಾಳಮೇಳ ಆಗ ಬರ್ತಿಲ್ಲ. ಶಿಂಧೆಯನ್ನ ಹೊರದಬ್ಬುವ ಮಟ್ಟಿಗೆ BJP ಯ ಆಕ್ಷನ್ ಇದೆ. ಅವ್ರ ಕಾಲದ ಸ್ಕೀಮ್ಗಳನ್ನ ತನಿಖೆಗೆ ಒಳಪಡಿಸಿರೋದು ಅವ್ರು CM ಆಗಿದ್ದಾಗ, ಇವರದ್ದೇ ಸರ್ಕಾರ, ಮೈತ್ರಿ ಸರ್ಕಾರ. ಆದ್ರೂ ಶಿಂಧೆ ವಿರುದ್ಧ ಅಂದ್ರೆ ಅವರ ಟೆಂಡರು ಮತ್ತೊಂದು ಅಂತ ಒಂದಿಷ್ಟು ಇನ್ವೆಸ್ಟಿಗೇಷನ್ಗಳು, PAಗಳ ನೇಮಕಾತಿಗೂ ಕೂಡ ತಡ ಮಾಡ್ತಿದ್ದಾರೆ, ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಿದ್ದಾರೆ, ಹೋಲ್ಡ್ ಮಾಡಿದ್ದಾರೆ ಅಂತ ಬಾಯ್ ಬಾಯ್ ಪಡ್ಕೊಳ್ತಿದ್ದಾರೆ. 20 MLAಗಳ Y+ category ಭದ್ರತೆ ಕ್ಯಾನ್ಸಲ್ ಆಗಿದೆ. ಶಿಂಧೆ ನನ್ನನ್ನು ಲೈಟ್ ಆಗಿ ತಗೊಳ್ಬೇಡಿ ಅಂತ ಕೆಂಡ ಉಗುಳುತ್ತಿದ್ದಾರೆ. ಯಾವುದೇ ಕ್ಷಣದಲ್ಲಿ ಮಹಾಯುತಿಯಲ್ಲಿ ಬಿರುಕು ಉಂಟಾಗಬಹುದು. ಬಟ್ ಸರ್ಕಾರಕ್ಕೇನು ಸಮಸ್ಯೆ ಇಲ್ಲ, BJPನೇ ಭರ್ಜರಿಯಾಗಿ ಅಲ್ಲಿ ಗೆದ್ದುಕೊಂಡಿರೋದ್ರಿಂದ.
ಆದರೆ ಈ ಥರ ಬಿಹಾರದಲ್ಲಾಗಲ್ಲ. ನಾವು ಮೈತ್ರಿ ಪಕ್ಷಗಳಿಗೆಲ್ಲ ಮೋಸ ಮಾಡೋರಲ್ಲ, ಆದರೆ ಅವ್ರವ್ರು ಹೆಂಗಿರ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಮಹಾರಾಷ್ಟ್ರ ಬೇರೆ, ಬಿಹಾರ ಬೇರೆ ಅನ್ನುವ ಮೆಸೇಜನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.